ಹಲೋ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ದೀರಾ ಅಂಥೇಳಿ ಭಾವಿಸ್ತೀನಿ. ನಮ್ಮ ಮನೆ ಪುಟ್ಟ ರಾಧೆ. ಬನ್ನಿ ಇವತ್ತು ಸಿಂಪಲಾಗಿ ಮನೇಲಿರುವಂಥ ಕಾಸ್ಮೆಟಿಕ್ಸನ್ನು ಬಳಸ್ಕೊಂಡು ಈ ಪುಟ್ಟ ರಾಧೆನ ಹೇಗೆ ರೆಡಿ ಮಾಡೋದು ಅನ್ನೋದನ್ನು ನಾವು ನೋಡ್ಕೊಂಬರೋಣ. ತುಂಬ ಅಂದರೆ ತುಂಬ ಸಿಂಪಲಾಗಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಈ ರೀತಿಯಾಗಿ ಒಂದು ಡಾರ್ಕ್ ಆಗಿರುವಂಥ ಡ್ರೆಸ್ ಇದ್ದರೆ ಒಳ್ಳೆಯದು. ನಿಮ್ಮ ಹತ್ರ ಯಾವುದಿರುತ್ತೋ ಅದನ್ನು ನೀವು ಹಾಕ್ಬೋದು. ಕಲರ್ ಸ್ವಲ್ಪ ಡಾರ್ಕ್ ಆಗಿದ್ದರೆ ನೋಡೋದಕ್ಕೆ ಚೆನ್ನಾಗಿ ಕಾಣಿಸುತ್ತೆ. ಕೂದಲು ಇವಳಿಗೆ ತುಂಬ ಸ್ವಲ್ಪ ತಿಕ್ಕಾಗಿರೋದ್ರಿಂದ ನಾನು ಸ್ವಲ್ಪ ಆ ಕಡೆ ಒಂದು ಈ ಕಡೆ ಒಂದು ಸ್ಮಾಲ್ ಆಗಿರುವಂಥ ಎರಡು ಜುಟ್ಟುಗಳನ್ನು ಹಾಕ್ತಾಯಿದ್ದೀನಿ ನೋಡಿ. ತುಂಬ ಲಾಂಗ್ ಹೇರ್ ಇದ್ದವ್ರಿಗಾದರೆ ಏನೋ ಚೆನ್ನಾಗಿ ಮಾಡ್ಬೋದು, ಆದರೆ ಚಿಕ್ಕ ಹೇರ್ಸ್ ಆಗಿರೋದ್ರಿಂದ ಎಷ್ಟು ಕೈಗೆ ಬರುತ್ತೋ ಅಷ್ಟನ್ನು ಮಾತ್ರ ನಾನು ತೊಗೊಂಡು ಆ ಕಡೆ ಒಂದು ಈ ಕಡೆ ಒಂದು ಜುಟ್ಟನ್ನು ಇವಾಗ ಹಾಕಿದ್ದೀನಿ. ಯಾಕೆಂದರೆ ಮಧ್ಯೆ ನಾವು ಬೈತಲೆಯನ್ನು ಹಾಕಬೇಕಾಗತ್ತೆ, ಅದು ಹಾಕೋದಕ್ಕೋಸ್ಕರ ಅದು ಲುಕ್ ಚೆನ್ನಾಗಿ ಬರಲಿ ಅನ್ನೋ ಕಾರಣಕ್ಕಾಗಿ ನಾನು ಈ ರೀತಿ ಹಾಕ್ತಾಯಿದ್ದೀನಿ. ಅದನ್ನು ಹೇರ್ ಪಿನ್ನಿಂದ ಕವರ್ ಮಾಡ್ತಾಯಿದ್ದೀನಿ. ಆ ಕಡೆ ಸೈಡ್ ಮತ್ತು ಈ ಕಡೆ ಸೈಡ್ ಜುಟ್ಟುಗಳು ಕಾಣಬಾರ್ದು ಅಂತೇಳಿ ಹೇರ್ ಪಿನ್ಗಳಿಂದ ನಾನು ಕವರ್ ಮಾಡಿದ್ದೀನಿ. ನಾನಿಲ್ಲಿ ಬೇಸಾಗಿ ಸೆಟಾಫಿಲ್ ಮಾಯ್ಶ್ಚರೈಸರನ್ನು ಬಳಸ್ಕೊತಾ ಇದ್ದೀನಿ. ನೀವು ಯಾವುದು ಮಾಯ್ಶ್ಚರೈಸರ್ ನಿಮ್ಮ ಮಗುಗೆ ಬಳಸ್ತಾ ಇರ್ತೀರೋ ಅದನ್ನೇ ನೀವು ಬಳಸ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾನಿಲ್ಲಿ ಸೆಟಾಫಿಲ್ಲನ್ನು ಯೂಸ್ ಮಾಡೋದ್ರಿಂದ ಇವಳಿಗೆ ಸೆಟಾಫಿಲ್ಲನ್ನು ಹಾಕ್ತಾಯಿದ್ದೀನಿ ನೋಡಿ. ಹಾಕಿಬಿಟ್ಟು ಚೆನ್ನಾಗಿ ರಬ್ ಮಾಡಿ ಸ್ಕಿನ್ನಿಗೆ ಏನು ಡ್ಯಾಮೇಜ್ ಆಗಬಾರ್ದಲ್ಲ, ಮಗು ಅಲ್ವಾ, ಹಾಗಾಗಿ ನೀಟಾಗೆಲ್ಲ ಕವರ್ ಮಾಡಿದ ಮೇಲೆ ನೀವು ಬೇಕಾದರೆ ಸ್ವಲ್ಪ ಫೌಂಡೇಶನನ್ನು ಕೂಡ ಹಾಕ್ಕೋಬೋದು, ಅದು ನಿಮ್ಮ ಇಂಟ್ರೆಸ್ಟ್ ಇದ್ದರೆ ಹಾಕ್ಬೋದು. ನಾನಿಲ್ಲಿ ಹಿಮಾಲಯ ಬೇಬಿ ಪೌಡ್ರನ್ನೇ ಬಳಸ್ತಾ ಇದ್ದೀನಿ. ಯಾಕೆಂದರೆ ಮಗು ಆಗಿರೋದ್ರಿಂದ ನಾನು ಯಾವುದೇ ಕೆಮಿಕಲನ್ನು ಹಾಕ್ತಾಯಿಲ್ಲ. ಏನು ಬೇಬಿ ಪೌಡ್ರು ಬೇಬಿ ಕ್ರೀಮನ್ನು ಏನು ಯೂಸ್ ಮಾಡ್ತೀನಲ್ಲ ಅದನ್ನೇ ಹಾಕ್ತಾಯಿದ್ದೀನಿ. ಇವಾಗ ನೀಟಾಗೆಲ್ಲ ಹಾಕಿದ ಮೇಲೆ ಇವಾಗ ಐಬ್ರೋವನ್ನು ಶೇಪ್ ಮಾಡಬೇಕು. ಇದೆಲ್ಲ ತುಂಬ ಇಂಪಾರ್ಟೆಂಟು. ಆ ಲುಕ್ಕು ನಮಗೆ ಚೆನ್ನಾಗಿ ನೋಡೋದಕ್ಕೆ ರಾಧೆನೇ ಏನೋ ಅನ್ನೋ ಹಾಗೆ ಕಾಣಬೇಕು ಅಂದರೆ ಇದನ್ನೆಲ್ಲ ಹಾಕೋದ್ರಿಂದ ಒಂದು ಒಳ್ಳೆ ಲುಕ್ ಬರುತ್ತೆ ಮಗು ಮುಖಕ್ಕೆ. ಹಾಗಾಗಿ ಇದನ್ನೆಲ್ಲ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ನೋಡಿ. ನಾನು ಇವಾಗ ಎರಡೂ ಸೈಡು ಕೂಡ ಇವಾಗ ಐಬ್ರೋ ಪೆನ್ಸಿಲಿಂದ ಐಬ್ರೋವನ್ನು ಮಾಡಿದ್ದೀನಿ. ಇದಾದಮೇಲೆ ಸ್ವಲ್ಪ ಐ ಲೈನರನ್ನು ಹಾಕ್ತಾಯಿದ್ದೀನಿ. ಇನ್ನು ಹಾಕಿದರೆ ಒಂದು ಒಳ್ಳೆ ಲುಕ್ ಬರುತ್ತೆ ಮುಖಕ್ಕೆ, ಒಂದು ರಾಧೆನೇ ಅನ್ನೋ ಹಾಗೆ ಲುಕ್ ಬರುತ್ತೆ. ಹಾಗೆ I shadow ಕೂಡ ಹಾಕ್ತಾಯಿದ್ದೀನಿ ಲೈಟಾಗಿ. ನಿಮ್ಗೆ ಯಾವ ಕಲರ್ ಬೇಕೋ ಆ ಕಲರ್ ಹಾಕ್ಕೊಳ್ಳಿ. ನಾನು ಪಿಂಕನ್ನು ಹಾಕ್ತಾಯಿದ್ದೀನಿ, ಅವಳ ಮುಖಕ್ಕೆ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ ಅಂತೇಳಿ ಪಿಂಕನ್ನು ಹಾಕ್ತಾಯಿದ್ದೀನಿ. ಅದು ಹಾಕಿ ಆದಮೇಲೆ ನಾವು ಹಣೆಗೆ ಬೊಟ್ಟಿಡೋದು, ಇದು ತುಂಬ ಅಂದರೆ ತುಂಬ ಇಂಪಾರ್ಟೆಂಟು. ರಾಧೆ ಅಂದ್ರೇ ಹಣೆಗೆ ಬೊಟ್ಟಿಟ್ರೇ ಆ ರಾಧೆ ಕಳೆ ಮುಖದಲ್ಲಿ ಬರೋದು ನೋಡಿರಿ. ಈ ರೀತಿಯಾಗಿ ನೀವು ಮಧ್ಯೆ ಮಧ್ಯೆನೇ ವೈಟ್ ವೈಟ್ ಹಾಗೆ ಇಟ್ಕೊಂಡು ಕೂಡ ಹೋಗ್ಬೋದು, ಹಾಗೆ ಡಿಸೈನ್ ಕೂಡ ಹಾಕ್ಬೋದು. ಈ ರೀತಿಯಾಗಿ ನಾನು ಡಾಟ್ಗಳನ್ನು ಫಸ್ಟೇ ಹಾಕೊಂಡ್ಬಿಟ್ಟು ಅದಕ್ಕೆ ಸುತ್ತಲೂ ವೈಟ್ ಡಾಟ್ಗಳನ್ನು ಇಡ್ತಾ ಇದ್ದೀನಿ. ಇದು ಇಡೋದ್ರಿಂದ ಆ ಲುಕ್ಕು ತುಂಬ ಚೆನ್ನಾಗಿ ಬರುತ್ತೆ, ರಾಧೆ ಅನ್ನೋ ಲುಕ್ಕು ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ನಿಮ್ಗೆ ಇಟ್ಟಾದಮೇಲೆ ಕೊನೆಯಲ್ಲಿ ತೋರಿಸ್ತೀನಿ ಅದೆಷ್ಟು ಚೆನ್ನಾಗಿ ಬರುತ್ತೆ ಅಂತ ಹೇಳಿ. ನೋಡಿ, ಎರಡೂ ಸೈಡು ಕೂಡ ನಾನು ಇದೇ ರೀತಿಯಾಗಿ ಮಾಡ್ತಾಯಿದ್ದೀನಿ. ಇದು ಮಾಡಿ ಆದಮೇಲೆ ನಿಮಗೆ ಅದು ರಾಧೆ ಮುಖದ್ದು ಆ ಕಳೆನೇ ಬೇರೆ ಆಗಿಬಿಡುತ್ತೆ. ಹಾಗಾಗಿ ಇದನ್ನು ಮಾಡೋದು ತುಂಬ ಇಂಪಾರ್ಟೆಂಟ್. ಇವಾಗ ನೋಡಿ, ಎಲ್ಲ ಎರಡೂ ಸೈಡು ಕೂಡ ಆಗಿದೆ. ಇವಾಗ ಇದಾದಮೇಲೆ ನಾನು ಸ್ವಲ್ಪ ಚೀಕಿಗೆ ಬ್ಲಷಸ್ಸನ್ನು ಹಾಕ್ತಾಯಿದ್ದೀನಿ. ಇದು ಹಾಕೋದ್ರಿಂದ ಮಗು ಮುಖ ಒಂದು ಬ್ಲಷ್ ಆಗಿ ಕಾಣುತ್ತೆ, ಅವಾಗ ತುಂಬ ಚೆನ್ನಾಗಿ ಕಾಣುತ್ತೆ ಅಂತೇಳಿ. ಇದಕ್ಕೆ ಆದಮೇಲೆ ಒಂದು ಲೈಟಾಗಿ ಪಿಂಕ್ ಲಿಪ್ಸ್ಟಿಕ್ಕನ್ನು ಹಾಕ್ತಾಯಿದ್ದೀನಿ. ಈ ಕಲರ್ ಕೂಡ ನಿಮಗೆ ಯಾವ ಕಲರ್ ಇಷ್ಟನೋ ಆ ಕಲರ್ನ ನೀವು ಹಾಕ್ಕೊಳ್ಳಿ. ರೆಡ್ಡು, ಪಿಂಕು ಯಾವುದಾದ್ರೂ ತುಂಬ ಚೆನ್ನಾಗಿ ಒಪ್ಪುತ್ತೆ. ಇವಾಗ ಒಂದು ಬೈತಲೆಯನ್ನು ಹಾಕ್ತಾಯಿದ್ದೀನಿ. ಈ ಬೈತಲೆ ಹಾಕೋದ್ರಿಂದ ಅದ್ರ ಲುಕ್ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತೇಳಿ. ಅದು ಚಿಕ್ಕ ಹೇರ್ಸ್ ಇರೋದ್ರಿಂದ ಸರಿಯಾಗಿ ಕೂರಲ್ಲ, ಒಂದು ಪಿನ್ನನ್ನು ಹಾಕಿ ಹಾಕೋದ್ರಿಂದ ತುಂಬ ಚೆನ್ನಾಗಿ ಕೂರುತ್ತೆ. ಇವಾಗ ನೋಡಿ ಬಳೆಗಳನ್ನು ಹಾಕ್ತಾಯಿದ್ದೀನಿ. ಇದು ನಿಮ್ಮ ಇಷ್ಟದ ಬಳೆ, ಅವಳಿ ನಿಮ್ಮ ಹತ್ರ ಇರೋದನ್ನೇ ಹಾಕಿ, ಇವಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ನೋಡಿ ಎರಡೂ ಕೈಗೂ ಪುಟ್ಟ ಪುಟ್ಟ ಬಳೆಗಳನ್ನು ಹಾಕಿದ್ದೀನಿ. ಇವಾಗ ಪುಟ್ಟ ರಾಧೆ ರೆಡಿ ಆಗ್ತಾ ಇದ್ದಾಳೆ ನೋಡಿ. ನೀವು ಪರ್ಲ್ಸ್ ಹಾರಗಳು, ಮುತ್ತಿನ ಹಾರಗಳು ನಿಮ್ಮ ಹತ್ರ ಇರೋದು ಯಾವ್ದಿರುತ್ತೆ, ಮಗುದು ನಿಮ್ಮದು ಯಾವ್ದು ಬೇಕಾದರೂ ನೀವು ಬಳಸ್ಕೋಬೋದು. ನಾನಿಲ್ಲಿ ಮಗುದನ್ನೇ ಮುತ್ತಿನ ಹಾರಗಳನ್ನ ಹಾಕ್ತಾಯಿದ್ದೀನಿ. ಮುತ್ತಿನ ಹಾರ ಹಾಕೋದ್ರಿಂದ ಒಳ್ಳೆಯ ಒಂದು ಬ್ರೈಟಾಗಿ ಕಾಣಿಸುತ್ತೆ ಅಂತೇಳಿ. ನೋಡಿ ಈ ರೀತಿ ನೆಟ್ಟೆಡ್ ವೇಲನ್ನು ನಾನಿಲ್ಲಿ ಅವಳಿಗೆ ತಲೆ ಮೇಲೆ ಹಾಕ್ತಾ ಇದ್ದೀನಿ. ಈ ನೆಟ್ಟೆಡ್ ವೇಲ್ ಆದ್ರೇ ತುಂಬ ಚೆನ್ನಾಗಿರುತ್ತೆ, ಗೋಲ್ಡನ್ ಕಲರು. ಇದು ನಿಮ್ಮ ಹತ್ರ ಇಲ್ಲ ಅಂದ್ರೂ ನೀವೊಂದು ತಂದು ಇಟ್ಕೊಂಡ್ರೂ ಆಗುತ್ತೆ. ವರ್ಷ ವರ್ಷವೂ ಹೇಗಿದ್ರು ಮಾಡೇ ಮಾಡ್ತೀವಿ, ಅವಾಗ ಯೂಸ್ ಆಗುತ್ತೆ. ನೋಡಿ ಇವಾಗ ನೆಟ್ಟೆಡ್ ವೇಲ್ ಹಾಕಿದ ತಕ್ಷಣ ಅದ್ರ ಲುಕ್ಕೇ ಚೇಂಜ್ ಆಗಿಬಿಡುತ್ತೆ. ಹೀಗೆ ಆ ಬೈತಲೆ ಏನು ಹೇರ್ ಪಿನ್ ಹಾಕಿದ್ದೀವಲ್ಲ, ಆ ಹೇರ್ ಪಿನ್ನಲ್ಲೇ ನೀವು ಒಂದು ಹೇರ್ ಪಿನ್ನನ್ನು ಹಾಕ್ಬಿಟ್ಟು ಒಂದು ಕರೆಕ್ಟಾಗಿ ಫಿಟ್ಟಿಂಗ್ ಕೂರೋ ಥರ ಹಾಕಬೇಕಾಗತ್ತೆ. ಇದಾದಮೇಲೆ ಶೋಲ್ಡರ್ ಕೆಳಗಡೆ ನೆಟ್ಟೆಡ್ ವೇಲನ್ನು ನಾವು ಪಲ್ಲುನ ಹೇಗೆ ನೆರಿಗೆಗಳನ್ನಾಗಿ ಮಾಡ್ಕೋತೀವಲ್ಲ ಅದೇ ರೀತಿಯಾಗಿ ನೆರಿಗೆನ ಮಾಡ್ಕೋಬೇಕು. ನೋಡಿ ಇವಾಗ ಸಣ್ಣದಾಗಿ ನೆರಿಗೆ ಮಾಡಿಕೊಂಡ್ರೆ, ಚಿಕ್ಕದಾದರೆ ಚಿಕ್ಕ ಮಗು ಆದರೆ ಸ್ವಲ್ಪ ಚಿಕ್ಕದಾಗಿ ಮಾಡ್ಕೋಬೇಕಾಗತ್ತೆ, ಸ್ವಲ್ಪ ದೊಡ್ಡ ಮಗು ಆದರೆ ಸ್ವಲ್ಪ ದೊಡ್ಡದಾಗಿ ಮಾಡಿಕೊಂಡ್ರು ಕೂಡ ಅವಳಿಗೆ ಚೆಸ್ಟಿಗೆ ಕೂರುತ್ತೆ. ಇವಾಗ ನಾನು ಚಿಕ್ಕದಾಗಿರೋದ್ರಿಂದ ಚಿಕ್ಕದಾಗಿ ಮಾಡ್ಕೊಂಬಿಟ್ಟು ಒಂದು ಪಿನ್ನನ್ನು ಅಲ್ಲಿ ಹಾಕಿದ್ದೀನಿ. ನೋಡಿ ಈ ಕಡೆ ಸೈಡು ಕೂಡ ಅದೇ ರೀತಿಯಾಗಿ ಪಲ್ಲು ಟೈಪಲ್ಲಿ ನಾವು ಮಾಡ್ಕೊಂಬಿಟ್ಟು ಅದನ್ನು ನೆರಿಗೆ ಮಾಡ್ಕೊಂಬಿಟ್ಟು ಅದನ್ನು ಕೂಡ ಹಾಗೆಯೇ ಹೀಗೆ ಚೆಸ್ಟ್ ಮೇಲೇ ಒಂದು ಪಿನ್ನನ್ನು ಹಾಕಿ ಎರಡೂ ಸೈಡು ಹಾಕ್ತಾಯಿದ್ದೀನಿ. ಹೀಗೆ ರಾಧೆ ಲುಕ್ ಬರಬೇಕು ಅಂದರೆ ಈ ರೀತಿ ಮಾಡೋದ್ರಿಂದ ತುಂಬ ಚೆನ್ನಾಗಿ ಲುಕ್ಕು ಕಾಣಿಸುತ್ತೆ. ನೋಡಿ ಇವಾಗ ಎರಡೂ ಸೈಡು ಹಾಕಿದ್ದೀನಿ. ಇವಾಗ ಇದು ಹಾಕಿದ ಮೇಲೆ ಇದು ನಮ್ಮ ಪುಟ್ಟ ರಾಧೆ ಇವಾಗ ರೆಡಿಯಾಗಿದ್ದಾಳೆ. ನೋಡಿ ನಿಮಗೆ ಕೆಳಗಿಂದ ಮೇಲ್ವರೆಗೂ ಒಂದು ಲುಕ್ಕನ್ನು ತೋರಿಸ್ತೀನಿ ಹೇಗೆ ಕಾಣಿಸ್ತಾಳೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ಮುದ್ದಾಗಿ ಕ್ಯೂಟಾಗಿ ರಾಧೆನೇ, ಪುಟ್ಟ ರಾಧೆನೇ ದರಗಿಳಿದಿದ್ದಾಳೆ ಅನ್ನೋ ಹಾಗೆ ಕಾಣಿಸ್ತಾ ಇದ್ದಾಳೆ. ನೋಡಿ ಅದರ ಲುಕ್ಕೆಲ್ಲ ಎಷ್ಟು ಚೆನ್ನಾಗಿದೆ. ಹೀಗೆ ಮನೆಯಲ್ಲಿರೋ ಸಾಮಗ್ರಿಗಳನ್ನು ಬಳಸ್ಕೊಂಡು ನಾನು ನಮ್ಮ ಪುಟ್ಟ ರಾಧೆನ ರೆಡಿ ಮಾಡಿದ್ದೀನಿ. ಈ ಪುಟ್ಟ ರಾಧೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟನ್ನು ಮಾಡಿ. ಮತ್ತೊಂದು ಯೂಸ್ಫುಲ್ ವಿಡಿಯೋದೊಂದಿಗೆ ಸಿಗೋಣ. ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.